ಗಾಳಿ ಬಿಟ್ರೆ ಸಾಕು, ಮನೆಯೊಳಗೆಲ್ಲ ಉಸುಗೆ ಉಸುಗೆ, ಎಲ್ಲರ ಮನೆಯೊಳಗೆ. ಯಾವುದೇ ಊಟ ಮನೆಯೊಳಗೆ ಅಡಿಗೆ ಮಾಡಿದ್ರೆ ಮುಚ್ಚಿಡೋದನ್ನು ಮರ್ತರೆ ಮತ್ತೊಂದು ಗಂಟೆ ನಂತರ ಊಟ ಮಾಡ್ಲಿಕ್ಕೆ ಆಗೋದಿಲ್ಲ, ಅದರಲ್ಲೆಲ್ಲ ಉಸುಗ್ ಬಿದ್ದಿರುತ್ತೆ. ಅಂಥ ಸ್ಥಿತಿ ಆ ಊರ್ದು. ಅಂಥ ಊರೊಳಗ ಒಬ್ಬನೇ ಸರ್ಪಂಚ, ಶ್ಯಾಮ್ ಸುಂದರ್ ಪಾಲಿವಾಲ್ ಅಂತ. ಅವ ಸರ್ಪಂಚ. ನಮ್ಮೂರಿಗೆ ಏನಾದರೂ ಮಾಡೋಣ ಅಂತ ಮಾಡ್ತಾ ಮಾಡ್ತಾ, ಆಗ್ಲೇ ಹೇಳಿದ್ರಲ್ಲ, ಅವ ಗಿಡ ಹಚ್ಚಿದ. ಇವರೆಲ್ಲ ಉಸುಗ್ ತಂದು ಹಾಕಿದ್ರಲ್ಲ, ಗುಡ್ಡ ತಯಾರಾಗಿತ್ತಲ್ಲ, ಆ ಗುಡ್ಡದಾಗ ಎಲ್ಲ ಗಿಡ ಹಚ್ಚಲಿಕ್ಕೆ ಆರಂಭ ಮಾಡಿದ. ಇಡೀ ಊರು ತುಂಬ ಗಿಡಗಳನ್ನು ಹಾಕಿದ. ಯಾರು ಹುಟ್ಟಹಬ್ಬ ಇರುತ್ತೆ ಅವ್ರು 10 ಗಿಡಗಳನ್ನು ಹಚ್ಚಬೇಕು ಅಂತ. ಆಮೇಲೆ ಈ ರಕ್ಷಾಬಂಧನ ಇರುತ್ತಲ್ಲ, ಆ ಊರವರೆಲ್ಲ ಹೆಣ್ಮಕ್ಳು ಆ ಗಿಡಗಳಿಗೆ ರಾಖಿ ಕಟ್ತಾರ ಅವ್ರು, ಇವನ್ನ ಯಾರು ಕಡಿಬೇಡ್ರಿ ಅಂತ. ಆ ಇಡೀ ರಾಜಸ್ಥಾನದ ಅಂಥ ಮರಳುಗಾಡಿನೊಳಗ ಆ ಊರಂದ್ರೆ ಒಂದು ಒಯಾಸಿಸ್ ಕಂಡಂಗೆ ಆಗ್ತದ ಈ ಸದ್ದಿನ ದಿವಸ. ಆಮ್ಯಾಗ ಮುಂದೆ ಬೇರೆ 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 ಅವ್ರ ತೋಟಗಳಿಗೆ ಅಂಥ ಮರಳುಗಾಡಿನೊಳಗೆ 30 ಫೂಟ್ನ್ಯಾಗ ನೀರು. ಅವರು ವಿಚಾರ ಮಾಡಿದ್ರು, ಮಳೆಗಾಲದ ಮಳೆ ನೀರನ್ನು ಒಂದು ಇಂಚುನು ನಾವು ಹೊರಗೆ ಹೋಗಿ ಕೊಡಂಗಿಲ್ಲ ಅಂತ ಮಾಡ್ಕೊಂಡ್ರು. ಇವತ್ತ ಆ ಪಿಪ್ಲಾಂತ್ರಿ ಒಳಗ 30 ಫೂಟ್ ತೆಗೆದ್ರೆ ಬಾವಿ ನೀರು, ಅದರಿಂದ ಅವ್ರು ತೋಟ ಮಾಡ್ಕೊಳ್ತಾ ಇದ್ದಾರೆ. ಸುಮಾರು ವಿಷಯಗಳಿವೆ ಅವ್ರ ಹತ್ರ ಹೋದ್ರೆ. ಇಂಥವು ನಮ್ಮ ದೇಶದಾಗ ಸಾವಿರಾರು ಹಳ್ಳಿಗಳಿವೆ. ತಾವು ಸುಮ್ಮನೆ ಯಾವಾಗಾರ ನೋಡ್ತಾ ಇರಿ. ಏನೂ ಸಿಗ್ಲಿಲ್ಲ ಅಂದ್ರೆ ನಿಮ್ಗೆ ನೆಟ್ನಾಗ ಸಿಗ್ತಾವ, ಯೂಟ್ಯೂಬ್ನಾಗ ಸಿಗ್ತಿರ್ತಾವ ಆದರ್ಶ ಹಳ್ಳಿಗಳನ್ನ ನೋಡ್ರಿ. ಆ ಸಾಧ್ಯ ಆದ್ರೆ ಯಾವಾಗ ಆ ಕಡೆ ಹೋಗ್ತೀವಲ್ಲ ಅವಾಗ ನೋಡ್ಕೊಂಡು ಬರ್ಬೋದು ಅಷ್ಟೇ. ಆದ್ರೆ ನಾವು ಅಂಥ ಆದರ್ಶಗಳನ್ನು ನಮ್ಮ ಗ್ರಾಮಗಳಲ್ಲಿ ನಿರ್ಮಾಣ ಮಾಡಬೇಕು ಅನ್ನೋ ಭಾವನೆ ನಮ್ದಾಗಿರ್ಲಿ ಅಂತ ಹೇಳ್ತಾ, ನೀವೆಲ್ಲರೂ 3 ದಿವಸದ ಸಲುವಾಗಿ ಬಂದ್ರಿ. ಸಂಯಮದಿಂದ ಎಲ್ಲರೂ ಎಲ್ಲರದನ್ನ ಕೇಳ್ತಿರಲ್ಲ, ಇದು ಬಹಳ ಮುಖ್ಯ. ನಮಗೂ ಇನ್ನೂ ಕೇಳ್ತಾನೆ ಇರ್ಬೇಕು ನಿಮ್ದೆಲ್ಲ ಅಂತ ಅನಿಸ್ತಿರ್ತೈತೆ. ನಾವು ಭಾಳ ಮಾತಾಡ್ತೀವಿ, ಮಾತಾಡ್ದೀವಿ ಅಂದ್ರೆ ಕೇಳೋದನ್ನ ಕಳ್ಕೊಳ್ತೀವಲ್ಲ ಅಂತ. ಕಡಿಮೆ ಮಾತಾಡಿ ಹೆಚ್ಚು ಕೇಳಿದ್ರೆ ನಾಲೆಜ್ ಹೆಚ್ಚಾಗತ್ತಂತ, ಹೆಚ್ಚು ಮಾತಾಡಿ ಕಡಿಮೆ ಕೇಳಿದ್ರೆ ಇದ್ದ ನಾಲೆಜ್ ಎಲ್ಲ ಹಾಳಾಗತ್ತಂತ. ಯಾಕಂತಂದ್ರೆ ಅದನ್ನ ಮಾತಾಡೋರ ನಾವು ದಿನ ಮಾತಾಡಿದ್ದನ್ನ ಅಂದ್ರೆ ನಾಲೆಜೇನು ಯಾರಿಗೂ ಹೆಚ್ಚಾಗೋದಿಲ್ಲ. ಆದ್ರೆ ಹೊಸ ಹೊಸದನ್ನು ಕೇಳಿದೀವಿ ಅಂದ್ರೆ ನಮ್ಮ ನಾಲೆಜ್ ಹೆಚ್ಚಾಗ್ತದೆ. ಅದಕ್ಕೆ ತಮ್ಮ ಶ್ರಮ ಸಾರ್ಥಕ ಆಗಲಿ, ತಮ್ಮ ಕೃಷಿ ಆಶ್ರಮಗಳು ಇನ್ನಷ್ಟು ಇನ್ನಷ್ಟು ಬೆಳೀಲಿ. ನಾಗಭೂಷಣ್ ಅವರು ನಿವೃತ್ತರಾದ ನಂತರ ಅವುಗಳಿಗೆ ಮತ್ತೆ ಹೇಗೆ ಹೊಸ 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 ರೂಪ ಕೊಡ್ಲಿಕ್ಕೆ ಸಾಧ್ಯ, ಆಕಾರ ಕೊಡ್ಲಿಕ್ಕೆ ಸಾಧ್ಯ, ಕೊಟ್ಕೊಂತ ಹೋಗೋದು. ಹೊಸ ಹೊಸ ವಿಚಾರಗಳು ಬರ್ತಿರ್ತಾವ, ನೀವು ವಿಚಾರ ಮಾಡ್ಬೇಕು. ಆಮ್ಯಾಗ ಇನ್ನೊಂದು ಕೆಲಸ ಮಾಡ್ರಿ, ತೋಟದಾಗ ಬೆಳಗ್ಗೆ ಎದ್ದು ಕೂಡಲೇ ಹೋಗಿ ನಿಲ್ಲಕ್ಕೆ ಸಾಧ್ಯ ಇದ್ರೆ ನಿಲ್ಬೇಕು, ಒಂದು ಸುತ್ತ ಹಾಕ್ಬೇಕು. ಸಾಯಂಕಾಲನೂ ಒಂದು ಸುತ್ತ ಹಾಕ್ಬೇಕು, ಮಧ್ಯಾಹ್ನದಾಗ ಹಾಕ್ಬಾರ್ದು. ಬೆಳಿಗ್ಗೆ ಮತ್ತು ಸಾಯಂಕಾಲ ಅದು ಬೆಳೆಗಳಿಗೆ, ಗಿಡಗಳಿಗೆ, ಮಣ್ಣಿಗೆ ಮಾತಾಡಿಸುವಂಥ ಸಮಯ ಅದು. ಆ ವೇಳೆದಾಗ ಅವೆಲ್ಲ ಮಾತಾಡ್ತಾವ ನಮ್ಮ ಕೂಡ. ಅಲ್ಲಿ ಹೋಗಿ ನಿಂತ್ರ, ಅವು ಏನರ ಹೇಳ್ತಾವ, ಯಾರೋ ಕೇಳೋರು ಬಂದಾರ ನಮ್ದು ಅಂತ. ನೀವು ಬರೀ ಹಿಂಗ ದೂರ ನಿಂತ ಹೋಗೋರಿದ್ರತ್ತಂದ್ರೆ ಅವು ದೂರ ನಿಂತನ ಎಷ್ಟಕ್ಕತ್ತೆ ಅಟ್ಟ ಮಾಡು, ನಾಳೆ ಇವನು ದೂರದವ ಅದ ನಾವು ಅಲ್ಲಿ ಹೋಗಿ ಅದ್ರ ಹತ್ರ ನಿಂತೀವಿ ಅಂದ್ರೆ ಅದು ಹೇಳಕ್ ಶುರು ಮಾಡ್ತೈತಿ, ಇಲ್ಲೇನ್ ಮಾಡ್ಬೇಕು, ಇಲ್ಲೇನ್ ಮಾಡ್ಬೇಕು, ಇಲ್ಲೇನ್ ಮಾಡ್ಬೇಕು, ನನಗೇನಾಗೈತಿ, ನಿನಗೇನಾಗೈತಿ. ಬೆಳೆಗಳು ಮಾತಾಡಕ್ ಶುರು ಮಾಡ್ತಾವ, ಅವ್ರ ಬಣ್ಣ ಗೊತ್ತಾಕೈತಿ. ಅವಾಗ ಅಲ್ಲಿದ್ದು ಹುಳುಗಳು ಕಾಣ್ಸಕ್ ಶುರು ಆಗ್ತಾವು. ನೆಲ ಬಿರುಕು ಬಿಟ್ಟಿತ್ತಂದ್ರೆ ಭೂಮಿ ಮಾತಾಡಕ್ ಶುರು ಮಾಡಿರ್ತೈತಿ, ನನಗೇನು ಅವಶ್ಯಕತೆ ಐತಿ ಈಗ ಅಂತ. ಏನು ಎಡಿಕುಂಟಿ ಹೊಡಿಬೇಕು, ನೀರು ಹಾಕ್ಬೇಕು, ಏನು ಮಾಡ್ಬೇಕು ಅಂತದು ಮಾತಾಡಕ್ ಶುರು ಮಾತಾಡಿಸ್ಬೇಕಲ್ಲ, ಅವು ಹೋಗಿ ನಿಂತ್ರೆ ಗೊತ್ತಾಗೋದು. ಅದಕ್ಕೆ ತಾವು ಮುಂಜಾನೆ ಸಾಯಂಕಾಲ ಎರಡು ಹೊತ್ತು ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲಿ ತೋಟದಾಗ ಸುಮ್ಮನೆ ನಿಂದ್ರಿ ಹೋಗಿ. ನಾ ಇಷ್ಟೆಲ್ಲ ಮಾಡ್ತೇನಲ್ಲ, ಇವೆಲ್ಲ ನಿಂತಿದ್ರ ಪರಿಣಾಮ ಆ ಭೂಮಿ ಮಾತಾಡ್ತೈತಿ, ನೀ ಇಲ್ಲಿ ಇದನ್ನ ಮಾಡಿದೆ ಅಂತಂದ್ರೆ ಸಕ್ಸಸ್ ಆಗ್ತೀನಿ ಅಂತ ಅದ ತಾನೇ ಹೇಳ್ತೈತಿ. ಎಲ್ಲ ಭೂಮಿನೂ ಮಾತಾಡ್ತಾವ, ಇಲ್ಲಿ ಇದನ್ನ ಮಾಡು ಒಳ್ಳೇದಾಗ್ತೈತಿ ಅಂತ. ನಿಮ್ಮ ತೋಟದಾಗೂ ಸಹಿತ ಅವು ಹೇಳಕ್ ಶುರು ಮಾಡ್ತಾವ, ಇಲ್ಲಿ ಇದನ್ನ ಮಾಡು ನಿನಗೆ ಒಳ್ಳೇದಾಗ್ತೈತಿ ಅಂತ. ಮಾಡೋಣ ಅಂತ. ನಮಸ್ಕಾರ ಎಲ್ರಿಗೂ. ಮತ್ತೆ.